ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನ ಸ್ಟಾರ್ಟ್ ಮಾಡೋಣಂತ. ಇವತ್ತು ನೋಡ್ರಿಪ್ಪ, ಏನು ಮಾಡತ್ತೇವೆ ಅಂತಂದ್ರೆ, ಸಣ್ಣರಿದ್ದಾಗ ಈ ಆಟ ಆಡಿ ಎಷ್ಟು ಜನ ಆಡ್ರಿ ಅಂತಂತೇಳಿ ನನಗೆ ಗೊತ್ತಿಲ್ಲ. ಸೊ ಹಳ್ಳಾರಿದ್ದಾರ ಮಾತ್ರ ಈ ಆಟ ಎಲ್ಲರೂ ಪ್ರತಿಯೊಬ್ಬರು ಆಡೇ ಬಿಟ್ಟಿರ್ತಾರೆ. ಆಟಿಗಿಚ್ಚಿ ಅಂತಂತೇಳಿ, ಆಟಿಕೆ ಸಾಮಾನದ ಆಟ ಅಂತಂತೇಳಿ ಆಡೋದು. ಆಂಟಿ, ಈಗ ಜಾಡ್ ನಿದ್ದು ಅಂತ ಹೌದಾ? ಈಕಿ ಚಿನ್ನನು
ಹಾ, ಇದ್ದಾವ ಅಲ್ಲಿ ಆ ಮನ್ಯಾಗ.
ಆ ಮನ್ಯಾಗ ಅದಾವ ಅಂತಂತಂದ್ಲಕ್ಕಿ. ಸೊ ಆಟಿಕೆ ಸಾಮಾನು ಅಂತಂತೇಳಿ ಆಟ ಆಡ್ತಿದ್ವಿ. ಆ ಆಟಿಕೆ ಸಾಮಾನು ಇಲ್ಲದಕ್ಕೆ ನಾವೇನು ಮಾಡ್ತಿದ್ವಿ, ಅಲ್ಲಿ ಇಲ್ಲಿ ತಿಪ್ಪಿ ನಾವು ಸಣ್ಣರಿದ್ದಾಗ ತಿಪ್ಪಿ ಗಿಪ್ಪಿ ಎಲ್ಲ ಅಡ್ಡಾಡ್ತಿದ್ವಿ. ಸಂದಿ ತಿಪ್ಪಿ ಅಗಸಿ ಎಲ್ಲ ಅಡ್ಡಾಡಿ ಇಂಥವು ಬಾಬುಚ ಡಬ್ಬಿ ಇಂಥವೇನು ಸಿಕ್ಕುಪ್ಪ ಅಂದ್ರೆ ಅವನ್ನ ತೊಗೊಂಬಂದು ಅವ ಪಾತ್ರೆ ಪಾತ್ರೆ ಪಗಡಿ ಅಂತೇಳಿ ಆಟ ಆಡ್ತಿದ್ವಿ. ಅದನ್ನ ಮತ್ತೆ ಹೊಳಿಗ ರೀಕ್ರಿಯೇಟ್ ಮಾಡ್ಯಾನಿ, ತೋರಿಸ್ತಾನಂತ ಬರ್ರಿ. ಸಿ, ಹಿಂಗೊಂದು ಮನೆ ಕಟ್ಟೇವಿ. ಮನೆ ಕಟ್ಟಿ ಅಲ್ಲೊಂದು ಗಣಪತಿ ಇಟ್ಟು ದೀಪ ಹಚ್ಚಿಟ್ಟಿತ್ತು. ಅದಕ್ಕೆ ಏನದ ಮಾವಿನ ತೊಳೆದು ತೋರಣ ಹಾಕೈತಿ. ಸೊ ಇಲ್ಲೆಲ್ಲ ಈಗ ಸೆಗಣಿಲೆ ಸಾರ್ಸೈತ್ರಿ. ಇಲ್ಲೊಂದು ರಂಗೋಲಿ ಹಾಕ್ಬೇಕು, ಅಲ್ಲಿ ಕಟ್ಟಿಗೆ ಇಟ್ಟು ಅಡುಗೆ ಮಾಡ್ಬೇಕು. ನಮ್ಮ ಚಿನ್ನು ರೊಟ್ಟಿ ಮಾಡ್ಯಾಳ್ರಿ, ತಡ್ರಿ ತೋರಿಸ್ತಾನಂತ. ಇವನ್ನೆಲ್ಲ ಹೆಂಗೆ ಮಾಡ್ಯಾವ ಅಂತೇಳಿ ನಿಮಗೆ ತೋರಿಸ್ತೇವಂತ. ಸೊ ಇದು ರೊಟ್ಟಿ, ಇಲ್ಲಿ ಜೋಳ ಇಟ್ಟೈತಿ, ಇಲ್ಲಿ ಉಳ್ಳಾಗಡ್ಡಿ ಹೆಚ್ಚಿಟ್ಟೈತಿ, ಇಲ್ಲ ಇದು ಅಕ್ಕಿ, ಇದು ಈ ಥರ ಒಂದು ಗಿಡ ಸಿಗ್ತೈತಲ್ಲ, ಅದನ್ನ ನಾವು ಅನ್ನ ಅನ್ನ ಅಂತಂತೇಳಿ ಅನ್ನ ಮಾಡ್ಕೋತಿದ್ವಿ ಸಣ್ಣರಿದ್ದಾಗ. ಸೊ ಇಲ್ಲ ದೇವರ ಪಾರ ಇಟ್ಟು ಮ್ಯಾಗ ಆಟಿಕೆ ಜಾಡ್ನಿ, ಕೆಳಗೆ ದೇವ್ರ ಕ್ವಾನಿ, ಹಿಂಗೆ ಈ ರೀತಿ ಮಾಡೈತಿ. ಈಕಿ ನಮ್ಮ ಚಿನ್ನು. ಮತ್ತು ಚಿನ್ನು ಹಾಯ್ ಮಾಡು ಚಿನ್ನು. ಮತ್ತು ನೀ ಹಾಯ್ ಮಾಡು ಮೌಲ. ಚಿನ್ನು ಮತ್ತು ಮೌಲ ಇಲ್ಲದಲ್ಲ ಮೌಲ, ಇಬ್ರು ಕೂಡ ಹಿಂಗೆ ಆಡೋದು. ಈಗ ಏನೇನು ನೀ ಚಿನ್ನು ಇದನ್ನ ತೋರಿಸ್ಬಾ, ಇದನ್ನ ಅದ್ನ ಹೆಂಗೆ ಮಾಡಿ ಅಂತಂತೇಳಿ. ಮತ್ತು ಇವ್ರು ರೊಟ್ಟಿ ಹೆಂಗೆ ಮಾಡ್ಯಾವ ಅಂತಂತೇಳಿ ತೋರಿಸ್ತಾಳಂತ. ಅಷ್ಟಂಗೋಲೆ ಇಲ್ಲೊಂದೊಂದು ಸಣ್ಣ ರಂಗೋಲಿ ಹಾಕ್ತಾನಂತ. ಈಗ ಅಡುಗೆ ಮಾಡಾಕಿರ್ತೀವಿ ಅಂತ.
ಅಕ್ಕ, ಅಕ್ಕ ತೋರ್ಸ್, ಅಕ್ಕ ತೋರ್ಸ್. Welcome ಹೋಗ್ಲಿ ನೋಡ, ಇಲ್ಲೊಂದು ಅಲ್ಲಿ ಹರ್ಕೊಂಡು ಎಲ್ಲಿ ಅಲ್ಲೇ ಆಗಲೇ ಹರ್ಕೊಂಡಿದ್ದು ನೋಡ ಅಲ್ಲಿ. ಇಲ್ಲ ನೋಡಿಲ್ಲಿ.
ತಡಿ ತಡಿದಪ್ಪ.
ಮೂಲ್ಯ.
ಏ, ಆಟ ಎಲ್ಲ ಹಿಂಗೆ ಮಾಡಲೇ ಮಾ, ಇದು ಮಾಡಕ್ ಕೊಟ್ಟಲೆ.
ಅಕ್ಕ, ಈಗ ಮಾಡು.
ಯಾರದು?
ಹ್ಞೂ, ಗೊತ್ತಿಲ್ಲ. ಪಾಂಡು.
ಅಕ್ಕ, ಅಕ್ಕ, ಈಗ ಬಾ, ಮಾಡ್ಬಾ. ಟೀಕಾ ತೆಗಿಲ್ಲ.
ಹಾಂ, ಸೊ ಈ ರೀತಿ ಆಯ್ತು ನೋಡ್ರಿ ಸಣ್ಣ ರಂಗೋಲಿ ಹಾಕಿ ನೋಡಿ.
ಅಯ್ಯ, ಚಲೋ ಮಾಡಿ.
ಹ್ಞೂ, ಮರಿಗೆ ಹಿಂಗೆ ಹಗರ್ಕ ಬಂದು ಹಿಂಗೆ ತೋರಿಸಿ ಹಿಂಗೆ ಫುಲ್ ಜೂಮ್ ಮಾಡ್ಬೇಕು ನೋಡಿ. ಬಾ ಇಲ್ದಾಗ ಜೂಮ್ ಮಾಡಿ ತೋರಿಸ್ತಾನ. ಹಿಂಗೆ ಜೂಮ್ ಮಾಡ್ಬೇಕು ಹಿಂಗೆ ನಮ್ಗೆ.
ಹ್ಞೂ.
ಹಾಂ,
ಹ್ಞೂ.
ನೀನು ಸುಮ್ಮನೆ ಹಿಂಗೆ ಹಿಂಗೆ ಇವ್ನು ಹಿಂಗೆ ಇಡೀ. ಸ್ಟಾರ್ಟ್ ಮಾಡ್ತೀರಾ?
ಹ್ಞೂ.
ಆಯ್ತು, ಇದು ತೆಗಿಯನ ತೆಗಿಯಕ್ಕ. ನಮ್ಮ ಒಳ್ಳೆ ಲೈಟ್ ಕೊಡುವಲ್ಲ ಇಲ್ಲಿ ಮೌಲ್ಯ. ಹಾ.
ತಿರ್ಕೊಂಡು ನೀ ಆತಲ್ಲ.
ತೆಗಿ. ನಾನು ಮಾಡಲ್ಲ.
ನೀ ಏನು ಬೇಡ, ನಾನ ಮಾಡ್ಕೊಂಡು. ಈಗ ಕಿಮ್ಮತ್ ಇದ್ರೆ ಏನು ಹಾಕೋದ? ಸರಿ ತಂಬ ನೋಡೋಣ ಹೆಂಗೆ ಮತ್ತೆ.
ಅಣ್ಣ, ಚಾಕು ಕೊಡಲಿ.
ಮುಚ್ಚಳ, ಚಮಚೆ ಯಾಕೆ ಬರ್ತದೆ ನೋಡಪ್ಪ.
ಇಷ್ಟು ಹಚ್ಕೊಳ್ಳ ಎಷ್ಟು ನಡಕ. ಹೆಂಗ ನಾಲ್ಕು ಕೈಯ.
ಹ್ಞೂ.
ನಾನು ತಗೋ ಆಮೇಲೆ. ಸೊ ಮಾವಿನ ತೋಳ ಐತಲ್ರಿ, ಇಲ್ಲೇ ತಗೊಂಡು ತಗೊಂಡು ಇಲ್ಲೇ ಮಾವಿನ ತೋಳ ಹಾಕಿತ್ತು ಕಟ್ಟೈತೆ. ಸೊ ಈಗ ಅನ್ನಕ್ಕಿಟ್ಟೆ ಇಲ್ಲ, ಸುಮ್ಮನೆ ಹಾಗೆ ಆಟ ಆಡತ್ತೀವಿ ಆಟಗಿಚ್ಚಿ ಅಂತೇಳಿ. ಮತ್ತೊಂದು ರೀಲ್ ಶೂಟ್ ಮಾಡಕತ್ತಿದ್ದೆ, ಅದ್ರ ಸಂಬಂಧ ಸೆಟಪ್ ಹಾಕಿದ್ದೆ. ಅಂದ್ರೆ ಆ ರೀಲ್ಸ್ ಮಾಡ್ಬೇಕಂತೇಳಿ. ಆ್ಯಕ್ಚುಲಿ it is ರಿಲೇಟ್ ಆಕತ್ ನನಗೆ ಅದು ಭಾಳ, ಅದಕ್ಕಾಗಿ ಆತಾ.
ಹಿಡಿ.
ಹ್ಞೂ, ಪಟ ಪಟ ಅಡುಗೆ ಮಾಡೋಣ, ಊಟ ಮಾಡೋಣ ಬರ್ರಿ. ಸೊ this is what ಆಟಿಗಿಚ್ಚಿ ಆಟ. ನಾವು ಇದಕ್ಕೆ ಆಟಗಿಚ್ಚಿ ಆಟಗಿಚ್ಚಿ ಅಂತಂತ ಅಂತಿದ್ವಿ, ಇದಕ್ಕೆ ಆಟಿಗೆ ಸಾಮಾನು ಆಟ ಅನ್ನೋ ಅಂತಾರೆ, ಮತ್ತು ಕಿಚನ್ ಗೇಮ್ ಅಂತನೂ ಅಂತ.
ಆ ಪ್ಲೇಟ್.
ಸೊ ಎಸ್ಟರ್ಡೇ ರೀ, ಇದೊಂದು ಹೇಳ್ಬೇಕಂತಂತೇಳಿ, ಎಸ್ಟರ್ಡೇ ನಾನು ಶನಿವಾರ ದಿನ ಹನುಮಪ್ಪ ಹೋಗಿದ್ದೆ. ಹನುಮಪ್ಪಗೆ ವಾಪಸ್ ವಾಪಸ್ ಬರೋ ಮಟ್ಟಕ್ಕೆ ಮತ್ತು ಒಳ್ಳೆ ಅವತ್ತು ಹುಷಾರಿಲ್ಲ ಆಗಿತ್ತಲ್ಲ, ಸೇಮ್ ಹಂಗಾಗಿತ್ತು. ಮತ್ತು ಹಾಸ್ಪಿಟ್ಲಿಗೆಲ್ಲ ಹೋಗಿ ಬಂದೆ. ಇವತ್ತು ಫುಲ್ ಆರಾಮಾಗೇನಿ. ಇವತ್ತು ಒಂದು ಸ್ವಲ್ಪ ರೆಸ್ಟ್ ಮಾಡೋದಂತೇಳಿ ಮನ್ಯಾಗ ಬೈಯಾಕತ್ತಾರ. ನಾವು ಇಲ್ಲಿ ಆಟ ಆಡ್ಕೊಂತ ಕುಂತೀವಿ. ಏನು ಮೌಲ್ಯ? ಹಾಂ ಮೌಲ್ಯ. ಸೊ this is our ಆಟಿಗಿಚ್ಚಿ ಆಟ. ಆತಾ?
ಚೇಚ್.
ನೀನ್ ಮಾಡತ್ತಿ?
ಸಾರ್.
ತೋರ್ಸ್ ನೋಡು ಸಾರು. ಸಾರು ಹೆಂಗ್ ಮಾಡ್ತಾರ?
ಹೇಗಿದು ಚುಂಚುಮಿ ಚೇ.
ಚಮಚ ಮೇಲೆ ಐತೆ ತೋ.
ನೋಡಪ್ಪ.
ಸೊ ನಾ ಇವಕ್ಕೆ ಶಾಂಡ್ಗೆ ಅಂತಂತ ಅಂತಿದ್ದೀವಿ ರೀ ಆಟ ಆಡೋ ಮಟ್ಟಕ್ಕೆ. ನಾವು ಸಣ್ಣರಿದ್ದಾಗ ರಾಡಿ ಕಲಿಸಿಸಿ ರಾಡಿಲಿ ಹಿಂಗೆ ಉಂಡೆ ಉಂಡೆ ಇಟ್ಟು ಇವಕ್ಕೆ ನಾವು ಶಾಂಡ್ಗೆ ಶಾಂಡ್ಗೆ ಅಂತಂತ ಅಂತಿದ್ದೀವಿ. ಸೊ ಅದನ್ನು ಕೂಡ ನಾನು ರೀಕ್ರಿಯೇಟ್ ಮಾಡಿದ್ದೆ ನೋಡ್ರಿಪ್ಪ.